ನನ್ನ ಹೆಸರು ಜಗದೀಶ ಜಗದೀಶ ಹಂಪಾಪುರ ಹೋಬ್ಳಿ, ಎಚ್ ಡಿ ಕೋಟೆ ತಾಲೂಕು. ನಾನು ಫೇಸ್ಬುಕ್ಕಲ್ಲಿ ಮೊಬೈಲ ಇದು ಮಾಡ್ತಾಯಿದ್ದೆ. ಆವಾಗ ಈ ಡಾಕ್ಟರ್ ಬ್ರ್ಯಾಂಡ್ ಅನ್ನೋದು ನೋಡಿದೆ. ನೋಡ್ತಲೇ ನಮ್ಮ ಜಮೀನಲ್ಲಿ ಹಂದಿಗಳು ಬರ್ತಿದ್ದವು. ಅದರಿಂದ ಮೈಸೂರಿಂದ ತಗೊಬಂದು ಫೋನ್ ಮಾಡಿ ಹೇಳ್ದಾಗ ಕೇಳಿದಾಗ ಮೈಸೂರಲ್ಲಿ ಸಿಗ್ತದೆ ಅಂದರು. ಅದು ರಂಗೋಲಿ ಬಿಡೋಂಗೆ ಮೂರು ಎಕ್ರೆಗೆ ಮೂರು ಕೆ ಜಿ ಬೇಕು ಅಂದರು. ಅದು ರಂಗೋಲಿ ಬಿಡೋಂಗೆ ಬಿಟ್ಬಿಟ್ಟು ಸುತ್ತ ಒಂದು ರೌಂಡ ಈ ಒಂದು ಇದು ಬರ್ತದೆ, ಒಂದು ಟ್ಯೂಬ್ನಂಗೆ ಬರ್ತದೆ. ಅದು ತಗೊಬಂದು ಆಲೂಗೆಡ್ಡೆ ಅರ್ಧ ಕೆ ಜಿಯ ಕಟ್ ಮಾಡಿ ಒಳಗಡೆ ಹಾಕಿ ಮಿಕ್ಸ್ ಮಾಡಿ ಕೈಗೆ ಗ್ಲೌಸ್ ಹಾಕೊಂಡು ರೆಡಿ ಮಾಡಿದೆ. ಅದು ಸುತ್ತ ಬರೋ ಜಾಗ ಹೆಜ್ಜೆ ಹೆಜ್ಜೆಗಣೆ ಬರೋ ಜಾಗ ನೋಡಿ ಹಾಕ್ದೆ. ಒಂದುವರೆ ತಿಂಗಳಿಂದ ನಮ್ಮ ಹತ್ರಕ್ಕೆ ಬಂದಿಲ್ಲ ಅದು. ಅದರಿಂದ ಇದು ಡಾಕ್ಟರ್ ಡಾಕ್ಟರ್ ಬ್ರ್ಯಾಂಡ್ ಅನ್ನೋದು ಪ್ರತಿಯೊಬ್ಬರು ರೈತ್ರೂ ಹಾಕ್ಬೋದು. ಆದರೆ ಚೆನ್ನಾಗಿರ್ತದೆ. ಇನ್ನೂ ನಮ್ಗೆ ದ ಹಂದಿಗಳ ಹಾವಳಿ ಇಲ್ಲ. ಒಂದುವರೆ ತಿಂಗ್ಳಾಗದಪ್ಪ ನನ್ನ ಇದಕ್ಕೆ ಬ ಜಮೀನಿಗೆ ತಲುಪಿಲ್ಲ. ಸುತ್ತ ಬಿಟ್ಟೀನಿ ನಾನು ಒಂದು ಎಕ್ರೆಗೆ, ಒಂದು ತಲುಪಿಲ್ಲ ಹಂದಿಗಳು.
ಸುತ್ತಮುತ್ತ.
ಡಾಕ್ಟರ್ ಬ್ರ್ಯಾಂಡ್ ಅನ್ನೋದು ಒಳ್ಳೆ ಚೆನ್ನಾಗಿದೆ, ರೈತ್ರೂ ಹಾಕ್ಬೋದು. ಅದು ಚೆನ್ನಾಗಿದೆ ನೋಡಿ, ಒಳ್ಳೇದಾಯ್ತದ. ನಾನು ಹಾಕಿದ ಮಟ್ಟಿಗೆ ಬಂದೇ ಇಲ್ಲ ಹತ್ರಕ್ಕೆ ನನ್ನಲ್ಲಿಗ ಒಂದೂವರೆ ತಿಂಗ್ಳು ಗಂಟವೆ, ಒಂದೂವರೆ ತಿಂಗ್ಳಾಗದೆ ಈಗ ನಾನು ಬಂದು ಬಂದೇ ಇಲ್ಲ ಈಗ.
ನಮಸ್ಕಾರ.
ನಮಸ್ಕಾರ ಸರ್.